ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವಾಗ ಬಂದು ನಾನು ಸಂಜೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಏನಂತೀರಾ, ನನ್ನ ಬಾಲ್ಯದ ದಿನಗಳೆಲ್ಲ ಹೇಗಿತ್ತು ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಅದನ್ನು ನಾನು ಇವಾಗಲೇ ಎಂಜಾಯ್ ಮಾಡ್ತೀನಿ. ಯಾವ ಥರ ಎಂಜಾಯ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಹೇಳ್ತೀನಿ. ಆಲ್ಮೋಸ್ಟು ನನಗೆ ಈ ಬಾಲ್ಯದ ದಿನಗಳನ್ನ ನೆನಪಿಸ್ಕೊಂಡು ಇವಾಗಲೂ ಅದನ್ನು ನಾನು ಎಂಜಾಯ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನನ್ನ ಬಾಲ್ಯ ದಿನಗಳಲ್ಲಿ ಹೇಗಿತ್ತು ಅದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗೆ ಬಂದು ಗುರುವಾರ ಪೂಜೆ ಎಲ್ಲ ಆಯಿತು, ರಾಯರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಆಲ್ಮೋಸ್ಟು ಹೋದ ಗುರುವಾರ ಪೂಜೆ ಮಾಡಲಿಲ್ಲ, ಹಾಗೆ ಈ ವಾರ ಗುರುವಾರ ಪೂಜೆನೂ ಆಯಿತು, ಎಲ್ಲ ಆಯಿತು. ಮತ್ತು ಹಾಗೆ ಬಂದು ಫಸ್ಟ್ ಒಂದು ಇವತ್ತು ಮ್ಯಾಗಿ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ನಾನೊಬ್ಬಳೇ. ವರ್ಷಮ್ಮ ಅಲ್ಲಿ ಅಮ್ಮನ ಮನೇಲಿದ್ದಾಳೆ, ಯಾಕಂದರೆ ಅವಳು ನಾಳೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾಳೆ, ಅದಕ್ಕೆ ಅಮ್ಮನ ಮನೇಲಿದ್ದಾಳೆ. ಆಲ್ಮೋಸ್ಟು ನನ್ನ ಮಗಳು ಆ ಥರ ಬಾಲ್ಯ ದಿನಗಳು, ಈ ಬಾಲ್ಯದಲ್ಲಿ ಅವಳು ಆ ಥರ ಎಂಜಾಯ್ ಮಾಡಲ್ಲ. ನನಗೆ ಇವಾಗಲೂ ಇರುತ್ತೆ. ಆದರೂ ನಮ್ಮ ನನ್ನ ಮಗಳು ಇವಾಗಲೂ ಚೈಲ್ಡ್ ಮಮ್ಮಿ ಅಂತ ಹೇಳ್ತಾಳೆ. ಆ ಥರನೇ ನಾನು ಚೈಲ್ಡ್ ಥರನೇ ಇರೋದು. ಇವಾಗ ಬಂದು ನಾನು ಫಸ್ಟು ಮ್ಯಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲ ಮ್ಯಾಗಿ ಎಲ್ಲ ರೆಡಿ ಆಗ್ತೈತೆ. ಅದ್ರ ಪಾಡ್ಗೆ ಅದು ಬೇಯ್ತಾ ಇರಲಿ, ಇಲ್ಲಿ ನಾವು ಮಾತಾಡೋಣ ಬನ್ನಿ. ಮತ್ತು ಹಾಗೆ ನನ್ನ ಚಿಕ್ಕ ವಯಸ್ಸಿನ ಬಾಲ್ಯದ ನೆನ್ ದಿನದ್ದು ಬ್ಲ್ಯಾಕ್ ಟೀ, ಅದನ್ನು ಇವಾಗಲೂ ನಾನು ಕುಡಿತೀನಿ ಆಲ್ಮೋಸ್ಟು. ಇದು ನನ್ನ ಅಜ್ಜಿಯ ಫೇವ್ರೇಟ್. ನನ್ನ ಅಜ್ಜಿ ನನಗೆ ಅದನ್ನೇ ಅಭ್ಯಾಸ ಮಾಡಿಸಿದ್ದು. ಹಾಗಾಗಿ ನಾನು ಜಾಸ್ತಿ ಬ್ಲ್ಯಾಕ್ ಕಾಫಿನ ಕುಡಿಯೋದು ಆಲ್ಮೋಸ್ಟ್. ಅದೆಲ್ಲ ನಿಮಗೆ ಗೊತ್ತಿರೋ. ಮತ್ತು ಹಾಗೆ ನನ್ನ ಬಾಲ್ಯ ದಿನಗಳಲ್ಲಿ ಏನಾಯಿತು ಅಂದರೆ, ನಾನು ಜಾಸ್ತಿ ನನ್ನ ತಂಗಿ ತಮ್ಮನ ಜೊತೆ, ನಾವು ಬಂದು ಮೂರು ಜನ ಮಕ್ಕಳು. ಆದರೆ ನನ್ನ ತಂಗಿ ತಮ್ಮ ಸ್ವಲ್ಪ ಬ್ರಿಲಿಯಂಟು. ನನಗೆ ಅಂದರೆ ಚಿಕ್ಕ ವಯಸ್ಸಲ್ಲೇ ಆ್ಯಕ್ಸಿಡೆಂಟ್ ಆಯಿತು. ಆ್ಯಕ್ಸಿಡೆಂಟ್ ಆದ ತಕ್ಷಣ ನನಗೆ ಕಾಲು ಫ್ರ್ಯಾಕ್ಚರ್ ಆಯಿತು. ಆಲ್ಮೋಸ್ಟ್ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು. ಅದು ಯಾವ ವಿಷಯಕ್ಕೆ ಅಪ್ಲೋಡ್ ಮಾಡಿದ್ದೆ ಅಂದರೆ, ಇದೆಲ್ಲ ಟಿ ಡೀಟೇಲ್ ಕೊಟ್ಟಿದ್ದಿಲ್ಲ. ನನಗೆ ಎಡದ ಕಾಲು ಫ್ರ್ಯಾಕ್ಚರ್ ಆಯಿತು, ಅದು ಕಟ್ಟಾಗ್ಬಿಟ್ಟಿತ್ತು. ಕಟ್ಟಾಗಿ ಅದು ರಾಡ್ ಹಾಕಿ ಕೂರಿಸಿದ್ರು. ಆಲ್ಮೋಸ್ಟ್ ನಾನು ಬರಾಬರಿ ಒಂದು ಒಂದು ವರ್ಷ ಎರಡು ವರ್ಷ ಬೆಡ್ ರೆಸ್ಟಲ್ಲೇ ಇದ್ದೆ. ಮತ್ತು ಅದು ಏನಂದರೆ ನನ್ನ ಬಾಲ್ಯದ ದಿನಗಳನ್ನ ನನಗೆ ಅನುಭವ್ಸೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ನನ್ನ ಬಾಲ್ಯದ ದಿನಗಳಲ್ಲಿ ನಾನು ಯಾವುದೇ ಥರ ಒಂದು ಆಟ ಆಗಲಿ ಎಲ್ಲ ಖುಷಿಪಟ್ಟು ಆಟ ಆಡೋ ಇದನ್ನು ನಾನು ಯಾವುದೂ ಎಂಜಾಯ್ ಮಾಡಲಿಲ್ಲ. ಏಕೆಂದರೆ ಪೇಷಂಟು ಮನೇಲಿ ಏನು ಅಂದರೆ ಈಚೆ ಹೋದರೆ ಪೇಷಂಟ್, ಕೂತ್ರೆ ಪೇಷಂಟ್, ನಿಂತರೆ ಪೇಷಂಟು, ಈ ಥರ ಬೆಳೆಸಿದ್ರು. ನನ್ನ ತಂಗಿ ತಮ್ಮ ತುಂಬ ಚೆನ್ನಾಗಿ ಅವರ ಒಂದು ಬಾಲ್ಯ ಲೈಫನ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಯಾಕೆ ನನಗೆ ಅವ್ರು ಆಡುವಾಗ ನಂಗೆ ಅಳು ಬರೋದು, ನನಗೆ ಅವ್ರ ಜೊತೆ ಆಟ ಆಡೋಕ್ಕಾಗಲ್ವಂತ. ಆಲ್ಮೋಸ್ಟು ಅವಾಗ ತಾನೇ ರಾಡ್ ಹಾಕಿ ಕೂರಿಸಿ ಹಾಸ್ಪಿಟ್ಲಿಂದ ಕರ್ಕೊಂಡು ಬಂದಿದ್ದರು. ನನಗೆ ಒಂಚೂರು ಬುದ್ಧಿ ಇದೆ. ಅವಾಗ ಏನು ಮಾಡ್ತಿದ್ವಿ ಅಂತಂದರೆ, ಅದು ಅವ್ರ ಜೊತೆ ನಾನು ಆಟ ಆಡೋಕ್ಕೆ ಹೋದೆ. ನಾನು ಆಟ ಆಡೋಕ್ಕೆ ಹೋದ ತಕ್ಷಣ ಏನಾಯಿತು ಅಂದರೆ, ಕಾಲಿಗೆ ಏಟಾಗ್ಬಿಡ್ತು, ಎಡದ ಕಾಲಿಗೆ ಏಟಾಗ್ಬಿಟ್ಟು ಫುಲ್ ಬ್ಲಡ್ ಬರೋಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಅದೇ ಲಾಸ್ಟು ಮತ್ತೆ ಆಟೋ ಮಾಡಿ ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅಲ್ಲಿ ಸ್ವಲ್ಪ ದಿನ ಅಡ್ಮಿಟ್ ಮಾಡಿ ಮತ್ತೆ ಕರ್ಕೊಂಡು ಬಂದರು. ಮತ್ತು ಅದ್ರ ಮೇಲಿಂದ ನನ್ನ ಯಾವುದೇ ಆಟ ಆಡೋಕ್ಕಾಗಲಿ, ಮನೇಲಿ ಕೆಲಸ ಮಾಡೋದಾಗಲಿ, ಹೊರಗಡೆ ಕೆಲಸ ಮಾಡಿಸೋದಾಗಲಿ ಯಾವುದು ನನ್ನ ಅಮ್ಮ ಆಗಲಿ ನನ್ನ ಅಜ್ಜಿ ಆಗಲಿ ಮಾಡ್ತಿದ್ದಿಲ್ಲ. ಆಲ್ಮೋಸ್ಟ್ ಒಂದು ನೀರು ತರೋದು ಕಷ್ಟದಲ್ಲೇ ನಾನು ಖುಷಿಗೆ ಹೋಗಿ ನೀರು ತೊಗೊಂಬರ್ತಿದ್ದೆ ಅಷ್ಟೇ. ಅವಾಗೆಲ್ಲ ಮನೆ ಹತ್ರ ನಲ್ಲಿ ಇರ್ತಿದ್ದಿಲ್ಲ, ಗೊತ್ತಲ್ಲ, ಟ್ಯಾಂಕಿ ಅಂತ ಒಂದು ಇರ್ತಿತ್ತಲ್ಲ, ಅಲ್ಲಿಂದ ನೀರು ತರೋದು. ಗ್ರಾಮದಲ್ಲಿ ಒಂದು ಮೂರು ಇಂತಿಂಥ ಒಂದು ಪಂಗಡಗಳಿಗೆ ಇಷ್ಟು ಇಂತಿಂಥ ಅಂತ ಒಂದು ಏನಂದರೆ ಇದು ಮಾಡಿದ್ರು, ಅದರಲ್ಲಿ ನೀರು ತರ್ತಿದ್ವಿ. ಅದು ಜಾಸ್ತಿ ಏನಿಲ್ಲ, ಆಲ್ಮೋಸ್ಟ್ ಇವಾಗಲೂ ನನಗೆ ಸೊಂಟದ ಮೇಲೆ ಜಾಸ್ತಿ ಏನು ಬ ಕೊಡೋಕ್ಕಾಗಲ್ಲ. ಆದರೆ ಆರೋಗ್ಯಕ್ಕೆ ಚೆನ್ನಾಗಿದ್ದೀನಿ. ಆದರೆ ಬಾಸ್ ನಡೆಯೋದಾಗಲಿ ಇದಾಗಲಿ ಜಾಸ್ತಿ ಮಾಡೋಕ್ಕೋಗಲ್ಲ, ಜಾಸ್ತಿ ಸ್ಟ್ರೈನ್ ತೊಗೊಳಕ್ಕಾಗಲ್ಲ. ಜಾಸ್ತಿ ಸ್ಟ್ರೈನ್ ತೊಗೊಂಡ್ರೆ ಏಟ್ ಪೇ ಸ್ಟಾರ್ಟ್ ಆಗುತ್ತೆ, ಮತ್ತು ಹಾಗೆ ಒಂದು ಕಾಲು ನೋವು ಸ್ಟಾರ್ಟ್ ಆಗುತ್ತೆ ಅಂತ ನಮ್ಮನೇಲಿ ಯಾರು ಜಾಸ್ತಿ ಕೆಲಸ ಮಾಡೋಕ್ಕೂ ಬಿಡೋಲ್ಲ, ಹೊರಗಡೆ ಕೆಲಸ ಕಳಿಸೋದು ಇಲ್ಲ. ಈಗಲೂ ನನ್ನ ಅಮ್ಮ ಆಗಲಿ ನನ್ನ ತಮ್ಮ ಆಗಲಿ ಒಂಥರ ಮಗು ಥರನೇ ನನ್ನ ನೋಡ್ಕೋತಾರೆ, ಜಾಸ್ತಿ ಆಯಾಸ ಮಾಡ್ಕೊಳಕ್ಕೆ ಬಿಡಲ್ಲ. ಹಾಗಾಗಿ ಆ ಥರ ಮತ್ತು ನಂದೇನೆಂದರೆ ಆ ಸ್ಕೂಲಲ್ಲೂ ಅಷ್ಟೇ, ನನಗೆ ಒಂದು ಏನೋ ಒಂದು ತಪ್ಪು ಮಾಡಿದೆ, ತಪ್ಪಂತೇನಿಲ್ಲ, ಕಡಿಮೆ ಮಾರ್ಕ್ಸ್ ತಗೊಂಡಿದ್ದೆ ಅಂತಂದ್ಬಿಟ್ಟು ನಮ್ಮ ಅಜ್ಜಿ ಸೈನನ್ನು ನಾನೇ ಕಾಪಿ ರೈಟಿಂಗ್ ಮಾಡಿಬಿಟ್ಟು ಅಜ್ಜಿ ಸೈನ್ ಹಾಕ್ಬಿಟ್ಟಿದ್ದೆ. ಅದು ಎಚ್ ಎಮ್ಮಿಗೆ ಗೊತ್ತಾಯಿತು. ಎಚ್ ಎಮ್ ಅಂದರೆ ಅದು ಯಾವುದು ಅಂತ ಅಂತಂದರೆ ಮ್ಯಾಕ್ಸ್, ಮ್ಯಾಕ್ಸಲ್ಲಿ ನಾನು ಚೆನ್ನಾಗೇ ಇದ್ದೆ, ಇದ್ದಕ್ಕಿದ್ದಂಗೆ ವೀಕ್ ಆಗಿಬಿಟ್ಟೆ. ವೀಕ್ ಆದಾಗ ಕಳ್ಳ ಸೈನ್ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೆ. ಕಳ್ಳ ಸೈನ್ ಹಾಕ್ಕೊಂಡು ಹೋದಾಗ ಅದು ಎಚ್ ಎಮ್ಮಿಗೆ ಗೊತ್ತಾಯಿತು. ಎಚ್ ಎಮ್ಮಿಗೆ ಗೊತ್ತಾಗ್ಬಿಟ್ಟು ನಮ್ಮ ಅಜ್ಜಿನ ಕರೆಸಿದ್ರು. ನನಗೆ ಒಂದು ಹತ್ತೇ ಹತ್ತು ಬಸ್ಕಿ ಹೊಡ್ಸಿದ್ರು ಅಷ್ಟೇ. ಅದಕ್ಕೆ ಅದು ಬಸ್ಕಿ ಹೊಡೆದ ತಕ್ಷಣ ನನಗೆ ಕಾಲು ಪೇಯ್ನ್ ಸ್ಟಾರ್ಟ್ ಆಯಿತು. ಅವತ್ತು ಸ್ಟಾರ್ಟ್ ಆಗಿದ್ದು ನೋವು. ಅದ್ರ ಮೇಲಿಂದ ನಾನು ಸ್ಕೂಲಲ್ಲೇ ತುಂಬಾ ವೀಕ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟೆ. ಯಾಕಂದರೆ ತುಂಬ ಆಟ ಪಾಠ ಸ್ಪೋರ್ಟ್ಸು ಪ್ರತಿಯೊಂದ್ರೂ ದೂರ ಇರೋಕ್ಕೆ ಸ್ಟಾರ್ಟ್ ಆದೆ. ಆಮೇಲೆ ಮ್ಯಾಕ್ ಅದೇ ಅವತ್ತು ಬಗ್ಸಿ ಬಸ್ ಹೊಡೆಸಿದ್ದು. ಇವಾಗಲೂ ನಾನು ಮ್ಯಾಕ್ಸ್ ಅನ್ನೋದು ಮೈಂಡಲ್ಲಿ ಕೂತ್ಕೊಂಡಿದ್ದೆ. ಆಲ್ಮೋಸ್ಟ್ ಬೇರೆ ಏನೋ ಓದ್ತೀನೇನೋ ಗೊತ್ತಿಲ್ಲ, ಮ್ಯಾಕ್ಸಲ್ಲಿ ಮಾತ್ರ ಪರ್ಫೆಕ್ಟಲ್ಲಿದ್ದೀನಿ. ಪನಿಷ್ಮೆಂಟ್ ತೊಗೊಂಡಾಗ್ಲೇ ಒಂದು ಮನುಷ್ಯ ಏನು ಅಂತ ಆಗೋದು ಆ ಥರ ಆಯಿತು. ಮತ್ತು ನನ್ನ ಆಟ ಇದರಲ್ಲೆಲ್ಲ ಎಷ್ಟು ಸಾಧ್ಯನೋ ಅಷ್ಟು ನನ್ನ ದೂರ ಇಟ್ಬಿಟ್ರು. ನನ್ನ ತಂಗಿ ತಮ್ಮ ಆಟ ಆಡುವಾಗ ನಂಗೆ ಅಳು ಎಷ್ಟು ಅವ್ರ ಜೊತೆ ಎಷ್ಟು ಅವ್ರು ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಿದ್ರು ಅಂದ್ರೆ ನಾವು ಆ ಥರ ಆಡ್ತಿದ್ದಿಲ್ಲ. ಆಮೇಲೆ ನನಗೆ ಅವಾಗೆಲ್ಲ ಎರಡು ಜ ತುಂಬ ಕೂದಲಿದ್ದೆ, ಉದ್ದ ಇತ್ತು. ಆಲ್ಮೋಸ್ಟು ನನ್ನ ತಂಗಿಗೆ ಕೂದಲೈತೆ, ನಮ್ಮ ಅಜ್ಜಿಗೆ ಅಮ್ಮನಿಗೆ ತುಂಬ ಇತ್ತು, ನನಗೂ ಆಲ್ಮೋಸ್ಟು ಕಾಲು ಹತ್ರ ಗಂಟ ಕೂದಲಿತ್ತು. ಎರಡು ಜಡೆ ಹಾಕ್ಕೊಳ್ಳೋದು. ಇಲ್ಲಿ ಆವಾಗ ಡೈಲಿ ಹೂವು ಅಂತ ಬರ್ತಿತ್ತು, ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತಿರುತ್ತೆ ಅದು. ಇವಾಗೆಲ್ಲ ಸ್ಫಟಿಕ ಹೂವು ಅಂತ ಹೇಳ್ತಾರೆ, ಇಷ್ಟು ದಪ್ಪದ ಅದು ಕಲ್ ಕಲರ್ಸು ನಮ್ಮಲ್ಲಿ ಹೂಗಳು ಹಾಕಿದ್ರು. ನಮ್ಮದೊಂದು ಹೂ ತೋಟನೇ ಇತ್ತು, ಎಲ್ಲ ಥರದ್ದು ಹೂಗಳು ಅಜ್ಜಿ ಹಾಕಿದ್ರು. ಅದು ಇವಾಗ ಮಳೆಗಾಲದಲ್ಲಿ ಬಂದಾಗ ಸ್ಫಟಿಕ ಹೂವು ದೊಡ್ಡ ದೊಡ್ಡದಾಗಿ ಬರ್ತಿತ್ತು. ಆ ಡೈಲಿ ಡೈಲಿ ಹೂವು ಅಂತ ಎರಡು ಜಡೆನೂ ಹಾಕ್ಬಿಟ್ಟು ನಂದು ಏನು ಅಂತಂದರೆ ಅವಾಗ ಕೂದಲುದ್ದ ಎಲ್ಲ ನಾನು ನೋಡಬೇಕು, ಎಲ್ಲ ನನ್ನ ದೃಷ್ಟಿ ಇರಬೇಕು ಅಂದ್ಕೊಂಡು ನಾನು ಎರಡು ಜುಟ್ಟು ಹಾಕೋತಿದ್ದೆ, ಜಡೆ ಹಾಕೋತಿದ್ದಿಲ್ಲ, ಎರಡು ಜುಟ್ಟು ಹಾಕ್ಕೊಂಡು ಇಲ್ಗೊಂದು ಇಲ್ಗೊಂದು ಹೂ ಮುಡ್ಕೋತಿದ್ದೆ. ಹೂ ಮುಡ್ಕೊಂಡು ಅದೇ ಒಂದು ಸೀರೆ ನನಗೆ, ಇನ್ನೇನಿಲ್ಲ. ಮತ್ತು ಹಾಗೆ ನನ್ನ ಒಂದು ಬಾಲ್ಯ ದಿನಗಳಲ್ಲಿ ಡ್ರೆಸ್ಸು ಅಂತಂದರೆ ನಮ್ಮ ಅಜ್ಜಿ ಏನು ನನ್ನ ಅಮ್ಮ ಆಗಲಿ ಯಾವುದೇ ಹಾಕ್ಸಿಲ್ಲ. ಆಲ್ಮೋಸ್ಟು ನಾನು ಮದುವೆ ಆಗಿ ನಮ್ಮ ವರ್ಷಮ್ಮ ಹುಟ್ಟಿ ನಾಲ್ಕು ವರ್ಷ ಆದರೂ ನಾನು ಎರಡು ವರ್ಷ ಆದರೂ ನನ್ನ ಡ್ರೆಸ್ಸನ್ನು ನಾನು ಹಾಕಿದ್ದಿಲ್ಲ. ಇವಾಗ ಇವಾಗ ನಾನು ಡ್ರೆಸ್ ವೇರ್ ಮಾಡ್ತಾಯಿರೋದು ಸ್ಯಾರಿನೇ, ಪ್ರತಿದಿನ ಸ್ಯಾರಿನೇ ಉಡ್ತಾ ಇದ್ದಿದ್ದು. ಅದೇ ಅಮ್ಮ ಇವಾಗ ಹೇಳ್ತಾರೆ, ಅವಾಗೆಲ್ಲ ಆ ಸೀರೆ ಉಟ್ಟು ನಿನ್ನಮ್ಮ ನಮ್ಮ ನನ್ನ ಮಗಳಿಗೆ ಇವಾಗ ಹೇಳ್ತಾರೆ, ನಿಮ್ಮಮ್ಮ ಆ ಡ್ರೆಸ್ ಅನ್ನೋದೇ ಗೊತ್ತಿಲ್ಲ, ಮೈಸೂರಿಗೆ ಬಂದಮೇಲೆ ಡ್ರೆಸ್ ಹಾಕೋದು ಕಲ್ತಿದ್ದಾಳೆ ಅವಳು, ಸೀರೆನೇ ಉಡ್ತಾರೆ ಅಂತ ಅಮ್ಮ ಆಗಾಗ ಹೇಳ್ತಾನೆ ಇರ್ತಾರೆ. ಫ್ರೆಂಡ್ಸ್, ಹಾಗೆ ಬಾಲ್ಯದಲ್ಲಿ ಸೀಬೆಕಾಯಿ ಕದಿಯೋದು, ನನ್ನ ತಮ್ಮ ತಂಗಿ ಹೋಗಿ ಸೀಬೆಕಾಯಿ ಕದೀತಿದ್ರು, ನನಗಿಷ್ಟ ಅಂತ ಪಾಪ ಕದ್ಕೊಂಡು ತಂತಿದ್ರು. ನೇರಳೆಹಣ್ಣು ಸೀಸನಲ್ಲಿ ಆ ನೇರಳೆಹಣ್ಣು ತಂದು ಕೊಡ್ತಿದ್ರು. ಆಲ್ಮೋಸ್ಟ್ ನಾನು ಎಲ್ಲೂ ಹೋಗ್ತಿದ್ದಿಲ್ಲ, ಮನೇಲೇ ಕೂತ್ಕೊಂಡು ಎಲ್ಲನೂ ತರ್ಸ್ಕೊಂತಿದ್ದೆ. ಮಜಾ ಅವಾಗ ಒಂದು ಪೇಷಂಟು ಅಂದಾಗ ಒಂದು ಅವಾಗ ಏನೋ ಒಂದು ಅಯ್ಯೋ ನನ್ನ ಆರೋಗ್ಯ, ನಾನು ಪೇಷಂಟು ಏನಾರು ಹೇಳಿದ್ರೆ ಹೇ ನಾನು ಪೇಷಂಟು ಅಂದರೆ ನಮ್ಮ ಮನೇಲೂ ಬೆಳೆಸಿದ್ದು ಅದೇ ಥರ ನನ್ನ ಪೇಷಂಟ್ ಥರನೇ ಯಾವಾಗಲೂ ಬೆಳೆಸಿದ್ರು. ನನ್ನ ಅಮ್ಮ ಆಗಲಿ ನನ್ನ ಅಜ್ಜಿ ಆಗಲಿ ಅವರು ಯಾವಾಗ್ಲೂ ಒಂದು ಮಾಮೂಲಿ ಮನುಷ್ಯನ ಥರ ಅವ್ಳಿಗೆ ಅಂತ ಆರೋಗ್ಯ ಸರಿ ಇಲ್ಲ ಅನ್ನೋ ರೀತಿಲೇ ಆಗ್ಲಿಂದ ಈಗಲೂ. ಹಾಗೆ ನನ್ನ ತಮ್ಮ ಹೋಗಿ ಸೀಬೆಕಾಯಿ ಕದ್ಕೊಬರೋದು ಫಾರಮಿಂದ, ನನ್ನ ತಂಗಿನೋ ನನ್ನ ತಮ್ಮನೋ ಅವನ ಫ್ರೆಂಡ್ಸ್ಗಳು ಇವ್ರದ್ದೆಲ್ಲ ಒಂದು ಗ್ರೂಪ್ ಇತ್ತು. ರಜಾ ಬಂದರೆ ಸಾಕು, ರಜಾ ಬರೋದೇ ಕಾಯ್ತಿದ್ರು. ನನ್ನ ತಮ್ಮ ಮೊರಾರ್ಜಿ ದೇಸಾಯಿ ಅಂತ ಸ್ಕೂಲ್ ಹಾಸ್ಟೆಲಲ್ಲಿ ಅವ್ನು ಬೆಳೆಸಿದ್ದು, ನಂಬರ್ ಒನ್ ಸ್ಟೂಡೆಂಟ್ ಅವನು. ಅಂಥದ್ರಲ್ಲಿ ಅವ್ನು ಅಲ್ಲಿ ಓದ್ತಿದ್ದ, ಅವನಿಗೆ ಅಲ್ಲಿ ಫ್ರೀಡಮ್ ಇರ್ತಿದ್ದಿಲ್ಲ. ಆಲ್ಮೋಸ್ಟು ವರ್ಷಕ್ಕೊಂದೇ ಸಲ ದಸರಾ ರಜೆ ಮತ್ತು ಆಯುಧ ಪೂಜೆಗೆ ಮಳೆಗಾಲ ರಜಾ ಅಂತ ಎರಡು ತಿಂಗಳು ಕೊಡ್ತಿದ್ರು. ನಮ್ಮೆಲ್ಲ ಇದಕ್ಕೆ ದ ರಜಕ್ಕೆ ಕೊಡ್ತಾರೆ, ಯಾವುದಕ್ಕೆ ಹೇಳಿ, ಇಲ್ಲಿ ದಸರಾ ಕೊಡ್ತಾರೆ ಮೈಸೂರು ಟೈಮಲ್ಲಿ, ನಮ್ಮ ಕೊಡಗಿನ ಸೈಡಲ್ಲಿ ಮಳೆಗಾಲದ ರಜಾ ಅಂತಲೇ ಕೊಡ್ತಾರೆ. ಆಲ್ಮೋಸ್ಟ್ ರಜದಲ್ಲಿ ಎರಡು ತಿಂಗಳು ಎಕ್ಸ್ಟ್ರಾ ಕೊಡ್ತಾರೆ. ಹಾಗಾಗಿ ಅಲ್ಲಿ ಅವ್ನ ರಜೆ ಸಿಗೋದೇ ಸಾಕು, ಬಂದರೆ ಸಾಕು ಕಾಡು ಸುತ್ತೋದು ಅವನು, ಕಾಡು ಸುತ್ತೋದು. ಅಲ್ಲಿಂದ ಮಾವಿನಕಾಯಿ, ಸೀಬೆಕಾಯಿ, ಮತ್ತು ಆವಾಗ ಇದು ಏನಪ್ಪ ನೆಲ್ಲಿಕಾಯಿ, ಆಮೇಲೆ ಏನಪ್ಪ ನೇರಳೆ ಹಣ್ಣು, ಅದನ್ನೆಲ್ಲ ಒಡೆದು ಇಷ್ಟಿಷ್ಟು ಥರದ್ದು ಉಪ್ಪು ಖಾರ ಹಾಕ್ಕೊಂಡೆಲ್ಲ ತಿಂತಿದ್ವಿ. ಆಲ್ಮೋಸ್ಟ್ ಆಗಂದು ಒಂದು ರುಚಿ ಟೇಸ್ಟು ನಾವು ದುಡ್ಡು ಕೊಟ್ಟು ತಿಂದ್ರೂ ಅದು ಬರೋಲ್ಲ. ನಿಜ ಹೇಳಿ ಫ್ರೆಂಡ್ಸ್, ನಿಜ ಯಾರಿಗಾದರೂ ಈ ಥರ ಅನುಭವ ಆಗಿದೆಯಾ ಅಂತ. ಆಲ್ಮೋಸ್ಟ್ ನನಗಿದು ಅನುಭವ ಆಗಿದೆ. ದುಡ್ಡು ಕೊಟ್ಟು ತಿನ್ನೋದ್ಕಿಂತನೂ ಕದ್ದು ತಿನ್ನೋ ರುಚಿ ಯಾರಿಗಿದೆ ಹೇಳಿ? ಪ್ರತಿಯೊಬ್ಬರು ಈ ಕೆಲಸ ಮಾಡೇ ಮಾಡ್ತೀರಾ ಬಾಲ್ಯದಲ್ಲಿ. ಅಂದರೆ ನಾನೊಂದು ಮೆಚರ್ಡಾಗೋಕ್ಕಿಂತ ಮುಂಚಿನ ಕೆಲಸ ಆಲ್ಮೋಸ್ಟ್ ಈಗಲೂ ಯಾವ್ದು ಹೋಗ್ತಾ ಇದ್ದರೆ ನಾನು ಎಲ್ಲಾರು ಸಿಕ್ಕಿದ್ರೆ ಸಾಕು ಅಂದರೆ ಆವಾಗ್ಲೂ ನಾನು ಹೋಗಿ ಒಬ್ಬರ ಇದರಿಂದ ಕದ್ದು ತಂದಿದ್ದಲ್ಲ, ನನ್ನ ತಮ್ಮ ತಂಗಿ ತಂದರೆ ನಾನು ತಿನ್ನುವೆ ಅಷ್ಟೇ ಮನೇಲಿ ಕೂತ್ಕೊಂಡು. ನನಗೆ ಎರಡು ಜಡೆ ಹಾಕ್ಕೊಳ್ಳೋದು, ಆಮೇಲೆ ಲಂಗ ದಾವಣಿ ಹಾಕ್ಕೊಬೇಕು, ಆಮೇಲೆ ತುಂಬ ಕನಸುಗಳು, ಎಲ್ಲರ ಜೊತೆ ಸೇರಿ ಕುಂಟೆಪಿಲ್ಲೆ ಆಡಬೇಕು, ಚೌಕಾಬಾರೆ ಆಟ ಆಡಬೇಕು. ಆಲ್ಮೋಸ್ಟ್ ನಾವು ಒಂದೇ ಆಟ ಆಡ್ತಿದ್ವಿ, ಚೌಕಾಬಾರೆ ಒಂದು ಬಿಟ್ಟರೆ ಇನ್ಯಾವ ಆಟನೂ ನಾನು ಆಡ್ತಿದ್ದಿಲ್ಲ. ಆಟ ಆಡೋಕ್ಕೆ ನನಗೆ ಬಿಡ್ತಿದ್ದೆ ಚೌಕಾಬಾರೆ ಆಟ ಆಡೋಕ್ಕೆ ಮನೇಲಿ ಬಿಡ್ತಿದ್ರೆ ವಿನಃ.
ಇದಕ್ಕೆಲ್ಲ ಬಿಡ್ತಿದ್ದಿಲ್ಲ. ಎಂತಕ್ಕೆ ಕುಂಟೆಪಿಲ್ಲೆ ಆಟಾಡೋಕ್ಕೆ ಕಾಲು ನೋವು ಅಂತ. ಆಮೇಲೆ ಶಿವರಾತ್ರಿ ಹಬ್ಬದ ಟೈಮ್ ಬಂದರೆ ನಮ್ಮಲ್ಲೊಂದು ಜೋಳಿಗೆ ಅಂತ, ನಮ್ಮ ಒಂದು ಕ್ಯಾಸ್ಟಲ್ಲಿ ಜೋಳಿಗೆ ಅಂತ ಇದು ಮಾಡ್ತೀವಿ. ಅದು ಒಂದು ಐದು ಮನೆನಾದ್ರೂ ನಾವು ಜೋಳಿಗೆ ತಗೊಂಡೋಗಿ ಅಲ್ಲಿಂದ ಅವು ಅದು ಜಾಗರಣೆ ಮಾಡಿ ಆ ಊಟನ ಬೆಳಗ್ಗೆ ಎದ್ದು ಅಡುಗೆ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟು ಮತ್ತು ನಾವು ಊಟ ಮಾಡೋದು. ಮತ್ತು ಫ್ರೆಂಡ್ಸ್ ಹಾಗೆಯೇ ನನ್ನ ತಮ್ಮ ತಂಗಿ ಅದರಲ್ಲೆಲ್ಲ ಬ್ರಿಲಿಯಂಟು, ಅವ್ನ ಫ್ರೆಂಡ್ಸ್ಗಳಂತೂ ಇನ್ನೂ ಬ್ರಿಲಿಯಂಟು. ಇವರೆಲ್ಲ ಒಂದು ಗ್ರೂಪ್ ಇರ್ತಿದ್ರು. ನಾನು ಯಾವಾಗಲೂ ಸಪ್ರೇಟೆ, ಆಲ್ಮೋಸ್ಟ್ ನನ್ನ ಸಪ್ರೇಟಲ್ಲೇ ಬೆಳೆಸ್ಬಿಟ್ರು. ಆದರೆ ನನ್ಗೆ ಇವಾಗಲೂ ಅಷ್ಟೇ, ನಾನು ಒಂದೊಂದು ಟೈಮಲ್ಲಿ ಎರಡು ಜಡೆ ಹಾಕೊಳ್ಳೋದೇನು, ಆ ಲಂಗ ದಾವಣಿ ಹಾಕ್ಕೊಳ್ಳೋಕೆ ಇಷ್ಟಪಡ. ಇವಾಗ ನನ್ನ ಬಾಲ್ಯದ ದಿನಗಳಲ್ಲಿ ಏನೇನು ಆಡೋಕ್ಕಾಗಿಲ್ಲ, ಏನೇನು ಮಾಡೋಕ್ಕಾಗಿಲ್ಲ ಅದೆಲ್ಲ ಮಾಡ್ತೀನಿ. ಆವಾಗ ಇನ್ನೂ ನಮ್ಮ ಮನೇಲಿ ಹಂಗೆ ಹೇಳಿದ್ದು, ಇನ್ನೂ ಚೈಲ್ಡ್ ಥರ ಆಡ್ತೀಯಲ್ಲ ಅಂತ. ಇವಾಗಲೂ ನಮ್ಮ ಮನೇಲಿ ಅದೇ ರೇಗಿಸ್ತಾರೆ, ಚೈಲ್ಡಾ ನೀನು ಇನ್ನೂ ಅಂತ ಅಂದ್ಕೊಂಡು. ಆಲ್ಮೋಸ್ಟ್ ನಾನು ಇವಾಗಲೂ ಚೈಲ್ಡ್ ಥರನೇ ಬಿಹೇವ್ ಮಾಡೋದು, <laughs> ನಮ್ಮ ಮನೇಲಿ ಅದೇ ಹೇಳ್ತಾರೆ. ಅಮ್ಮನಾದರೂ ಅಷ್ಟೇ, ಊಟ ಮಾಡಿಸೋದ್ರಲ್ಲಿ ನನಗಿನ್ನೊಂದು ಚಿಕ್ಕವನಿಂದ ಒಂದು ಕೆಟ್ಟ ಹ್ಯಾಬಿಟು, ಈ ಬಾಯಲ್ಲಿ ನಾನು ಚಿಕ್ಕವಳಿದ್ದಾಗ ಏನು ಮಾಡ್ತಿದ್ದೆ ಅಂತಂದರೆ, ಅಮ್ಮ ಹೇಳ್ತಾ ಇರ್ತಿದ್ರು, ಅನ್ನ ಇದೆಯಲ್ಲ, ಅನ್ನ ತುಪ್ಪ ಹಾಕಿ ತಿನ್ನಿಸ್ಬಿಟ್ಟು ಬಾಯಲ್ಲಿ ತಿನ್ನಿಸ್ರೆ ಸಾಂಬಾರು ಏನೂ ಇಲ್ಲ, ಬರೀ ಅನ್ನ ಹಾಕಿ ತಿನ್ನಿಸ್ಬಿಟ್ರೆ ಹಂಗೆ ತಿನ್ಕೊಂಡು ಹಂಗೆ ಚೀಪ್ಕೊಂಡು ಚೀಪ್ಕೊಂಡು ಹಂಗೆ ಮಲ್ಕೊಂಡ್ಬಿಡ್ತಿದ್ನಂತೆ. ಆಲ್ಮೋಸ್ಟ್ ಈಗಲೂ ಅದನ್ನು ಮಾಡ್ತೀನಿ, ನಾಚಿಕೆ ಇಲ್ಲ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಈಗಲೂ ಅದೇ ಹಾಗೆ ಮಾಡ್ತೀನಿ ನಾನು. ಅನ್ನ ಬಾಯಿಗೆ ಹಾಕ್ಕೊಂಡ್ರೆ ಅಂದರೆ ಆಲ್ಮೋಸ್ಟ್ ನಾನು ಇವಾಗ್ಲೂ ಅಷ್ಟೇ ಬರೀ ಅನ್ನ ತಿನ್ನೋಕ್ಕೆ ಉಪ್ಪಿನಕಾಯಿ, ಬರೀ ರೈಸು, ಮೊಸರು, ಮತ್ತು ಹಾಲು ಅನ್ನ ಈ ಥರದ್ದೇ ಜಾಸ್ತಿ ಇಷ್ಟಪಡೋದೇ ಹೊರತು ಸಾಂಬಾರು ಅಡುಗೆ ಸ್ವಲ್ಪ ತುಂಬ ಕಡಿಮೆ ನಾನು ಊಟ ಮಾಡೋದು. ಈಗಲೂ ಅಷ್ಟೇ ಸೀಬೆಕಾಯಿ, ಮಾವಿನಕಾಯಿ, ನೆಲ್ಲಿಕಾಯಿ, ಆಮೇಲೆ ಇದು ಏನಪ್ಪ ಮೊಸರನ್ನ, ಹಾಲು ಅನ್ನ, ಈ ಥರ ತುಪ್ಪ ಅನ್ನ, ಉಪ್ಪಿನಕಾಯಿ ಇದರಲ್ಲೇ ಇಷ್ಟಪಡ್ತೀನಿ ಹೊರತು ಇನ್ನು ಬೇರೆ ಯಾವುದೂ ನಾನು ಇಷ್ಟಪಡಲ್ಲ. ಆಲ್ಮೋಸ್ಟು ಈ ಮ ಹೊರಗಡೆ ಫುಡ್ಗಳು, ಆಯಿಲ್ ಫುಡ್ಗಳಂತೂ ಒಟ್ಟು ತಿನ್ನಲ್ಲ. ಮನೇಲಿ ಬೋಂಡ, ಬಜ್ಜಿ ನನಗೆ ಇನ್ನೇನು ಇಷ್ಟ ಆಗಲ್ಲ. ನನಗೆ ಹಳೇದಲ್ಲಿ ನಾನು ಬಾಲ್ಯದಿಂದಲೇ ನಾನು ಏನು ತಿಂತಿದ್ದೆ ನಾನು ಅದೇ ಇಷ್ಟಪಡ್ತೀನಿ ತಿನ್ನೋಕ್ಕೆ. ಆಮೇಲೆ ಬಾಲ್ಯದಲ್ಲಿ ಏನಂತಂದರೆ ಕದ್ದು ಕದ್ದು ತಿನ್ನೋದೇ ಟೇಸ್ಟು. ಆಲ್ಮೋಸ್ಟ್ ಇವಾಗ ನಾವು ದುಡ್ಡು ಕೊಟ್ಬಿಟ್ಟು ಒಂದು ಸೀಬೆಕಾಯಿ ನಾನು ನಲ್ವತ್ತು ರೂಪಾಯಿ ಕೊಟ್ಬಿಟ್ಟು ತಗೊಬಂದು ತಿಂದ್ರೂ ಆ ಟೇಸ್ಟ್ ಬರೋಲ್ಲ. ಯಾವ ಯಾಕಂದರೆ ಆ ನಲ್ವತ್ತು ರೂಪಾಯಿಗೆ ಸಿಗೋದು ಬರೀ ಬೆಂಡು ಸೀಬೆಕಾಯಿ, ಅದೇ ಕದ್ದು ತಿನ್ನೋ ಸೀಬೆಕಾಯಿ ತುಂಬ ರುಚಿ ಟೇಸ್ಟಾಗಿರುತ್ತೆ. ಆಲ್ಮೋಸ್ಟ್ ಇದು ಪ್ರತಿಯೊಬ್ರಿಗೂ ಅನುಭವ ಆಗೇ ಇರುತ್ತೆ. ಯಾರಿಗೆ ಅನುಭವ ಆಗಿದೆ ಖಂಡಿತ ಒಂದು ಕಮೆಂಟ್ ಬಾಕ್ಸ್ ಹಾಕಿ. ಹಾಂ, ನನಗಂತೂ ತುಂಬಾ ಇದೆ. ಯಾಕಂದರೆ ನಾನು ಹೋಗ್ತಿದ್ದಿಲ್ಲ, ನನ್ನ ತಂಗಿ ತಮ್ಮ ತಂದು ಕೊಡ್ತಿದ್ರಲ್ಲ, ಹಾಂ ಚೆನ್ನಾಗಿ ಜಿ ಏನು ಮಾಡಿ ಆಲ್ಮೋಸ್ಟ್ ನಮ್ಗೆ ರಜೆ ಇದ್ದಾಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ವಿ. ಎಲ್ಲಿಂದ ಅಂದರೆ ನಮ್ದು ಇದ್ದಿದ್ದು ಕುಶಾಲನಗರ, ಇಲ್ಲಿಂದ ನಾವು ಹಾಸನ, ಹಾಸನದಿಂದ ಅರ್ಕಲ್ಗೂಡು ಅಂತ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ವಿ. ಅಲ್ಲೂ ಅಷ್ಟೇ ಅಲ್ಲೂ ಒಂದು ನಮಗೆ ಇದ್ದ ಊರಲ್ಲಿ ಒಂದಷ್ಟು ಫ್ರೆಂಡ್ ಅಂದರೆ ನಾವು ಹೋದ ಊರಲ್ಲಿ ಒಂದಷ್ಟು ಫ್ರೆಂಡು. ಆಲ್ಮೋಸ್ಟ್ ಅವರು ಅಷ್ಟೇ, ನಾವು ಯಾವಾಗ ರಜದಿಂದ ಬರ್ತಿದ್ವಿ ಅಂತ ಕಾಯ್ತಾ ಇರ್ತಿದ್ರು. ಆ ಬಾಲ್ಯದ ದಿನಗಳು ನಾವು ಕಿತ್ತಾಡೋದ್ರಲ್ಲಿ ನಮಗೊಬ್ರು ಬೊಕ ಭೋಗಪ್ಪ ಮಾಸ್ಟ್ರು ಅಂತಿದ್ದರು. ಆಲ್ಮೋಸ್ಟ್ ನಾವು ರಜೆ ಸಿಕ್ಕಿದ್ರೆ ಅಜ್ಜಿ ಮನೆಗೆ ಹೋಗೋಕೆ ಇಷ್ಟ ಆಗ್ತಿತ್ತು. ಅಂದರೆ ಒಬ್ರು ಮಾಸ್ಟ್ರಿದ್ರು, ಅವ್ರದ್ದು ಟಾರ್ಚರ್ ತಡಿಯೋಕ್ಕಾಗ್ತಿದ್ದಿಲ್ಲ. ಅಂದರೆ ಗುರುಗಳವರು ನಿಜವಾಗ್ಲೂ ಇವತ್ತು ನನಗೆ ಮ್ಯಾಕ್ಸ್ ಒಂದು ಮೈಂಡ್ಸೆಟ್ಟಲ್ಲಿ ಇದೆ ಅಂತಂದರೆ ನಿಜ ಬೆಸ್ಟ್ ಗುರು ಅವರು ನನಗೆ. ನಾವು ಇಲ್ಲಿಂದ ಅಜ್ಜಿ ಮನೆಗೆ ಹೋಗ್ತೀವಿ ಅಂತ ಹೊರಟ್ಬಿಟ್ಟು ಹೊರಟ್ಬಿಡೋವು. ಆದರೆ ಅಲ್ಲಿ ಹೋದಾಗ ಅವರು ನಮ್ಮನ್ನು ಆಟಾಡೋಕ್ಕೆ ಬಿಡ್ತಿದ್ದಿಲ್ಲ. ಯಾವಾಗಲೂ ನಮ್ಮ ಅವ್ರು ಇಲ್ಲ ಅನ್ನೋದು ಯಾವಾಗ ಅಂತ ಕಾಯ್ತಿದ್ದೋ. ಅಲ್ಲಿ ನಮ್ಮ ಅಜ್ಜಿ, ನನ್ನ ಅತ್ತೆಂದಿರು ಎಲ್ಲ ಅಲ್ಲಿದ್ದರು. ನಮ್ಮ ಒಂದು ನಮ್ಮ ಅಜ್ಜಿ ಇದ್ದಾರಲ್ಲ, ಅಜ್ಜಿದು ಅಣ್ಣನ ಮನೆ ಅಲ್ಲಿ ಕರ್ಕೊಂಡು ಹೋಗ್ತಿದ್ರು. ನಮ್ಮನ್ನು ಒಂದು ತಿಂಗ್ಳು ಅಲ್ಲೇ ಬಿಟ್ಬಿಟ್ಟು ಬರ್ತಿದ್ರು. ನಾವು ಅಲ್ಲಿ ಕಲ್ತಿದ್ದು ತುಂಬಾ ಇದೆ. ಒಂದು ಆಟ ಪಾಠದಿಂದ ಹಿಡಿದು ಮನೆ ಒಂದು ಕೆಲಸಗಳನ್ನ ಮಾಡ್ಕೊಳ್ಳೋದು ಹೇಗೆ ಎಲ್ಲನೂ ಅಷ್ಟೇ. ನಮ್ಮ ಅತ್ತೆದಿರು ನೀಟಾಗಿ ಆವಾಗೆಲ್ಲ ಬಾವಿಲಿ ನೀರು ಸೇದ್ತಾ ಇದ್ದಿದ್ದು, ಪೈಪೋಟಿ ಮೇಲೆ ಬಾಯಿ ಬಾವಿ ಸೀ ನೀರು ಸೇದ್ತಿದ್ದು. ಮನೆ ಮನೆಗಳಲ್ಲಿ ನಲ್ಲಿ ಇರ್ತಿದ್ದಿಲ್ಲ, ಒಂದು ಟ್ಯಾಂಕು ಬಾವಿ. ಅಜ್ಜಿ ಮನೆಗೆ ಹೋದರೆ ಸಾಕು ಬಾವಿಯಿಂದ ನೀರು ಎಳೆಯೋದು. ಅವಾಗ ಇವಾಗೆಲ್ಲ ಡೈಲಿ ಫ್ರೆಶ್ ಅಪ್, ಅವಾಗೆಲ್ಲ ವಾರಕ್ಕೆ ಎರಡು ದಿನ ಸ್ನಾನ ಅಷ್ಟೇ, ಸೋಮವಾರ ಮಾತ್ರ ಸ್ನಾನ ಅಜ್ಜಿ ಮನೆಗಳಲ್ಲೆಲ್ಲ. ರಜಕ್ಕೆ ಹೋದಾಗ ಸುಮ್ಮನೆ ಬಿದ್ದು ಹೊಡೆದಾಡೋವು ಹುಡುಗ ಹುಡುಗಿ. ಒಂಬತ್ತು ಗಂಟೆ ಹತ್ತು ಗಂಟೆ ಆದರೂ ಮನೆಗೆ ಸೇರ್ತಿದ್ದಿಲ್ಲ ನಾವು. ಯಾರ್ಯಾರ ಮನೇಲಿ ಇರ್ತಿದ್ವೋ ಗೊತ್ತಿಲ್ಲ. ನಮ್ಮ ಅಜ್ಜಿ ನಮ್ಮ ಅತ್ತೆದಿರೆಲ್ಲ ಹುಡ್ಕೊಂಬರ್ಬೇಕಾಗಿತ್ತು. ಅವಾಗೆಲ್ಲ ಮತ್ತೆ ಕೂತ್ಕೊಂಡು ಅನ್ನೆ ಮಧ್ಯಾಹ್ನ ಟೈಮಲ್ಲಿ ಬಿಸಿಲಲ್ಲ, ಅವಾಗ ಏನು ಮಾಡ್ತಿದ್ರು ಅಂತಂದರೆ ಕಡಲೆಕಾಯಿ ಜೋಳ ಇರ್ತಿತ್ತಲ್ಲ, ಮುಸ್ಕಿನ ಜೋಳ ಹುರಿದ್ಬಿಟ್ಟು ಕೊಡ್ತಿದ್ರು ತಿನ್ನೋಕ್ಕೆ. ಮತ್ತು ಹಾಗೆ ಕಡಲೆಕಾಯಿನ ಹುರಿದ್ಬಿಟ್ಟು ಕೊಡ್ತಿದ್ರು. ಆಮೇಲೆ ಬೇರು ತಾವರೆ ಬೇರು ಅಂತ ಬರ್ತಿತ್ತು, ಅದನ್ನು ಬೇಯಿಸಿ ಒಗ್ಗರಣೆ ಹಾಕ್ಕೊಂಡ್ಕೊಂಡು ಮತ್ತು ಹಲಸಿನ ಹಣ್ಣು, ಹಲಸಿನ್ಕಾಯ್ದು ಪಲ್ಯ ತಾಳ್ದ ಅಂತ ಮಾಡಿಕೊಡೋರು. ಮಧ್ಯಾಹ್ನ ಟೈಮ್ ನಮ್ಗೆ ಅದೇ ಅದನ್ನಷ್ಟು ಮಾಡಿಕೊಡೋರು. ಬಿಸಿ ಬಿಸಿ ಮುದ್ದೆ, ತುಪ್ಪ, ಆ ಮಸಪ್ಪು ಸಾರು. ಹಳ್ಳಿ ಸೈಡಲ್ಲಿ ಆ ಕುಂಬಳಕಾಯ್ದು ಚಿಗುರು ಇರುತ್ತಲ್ಲ, ಅದು ತೊಗೊಂಬಂದು ಸಾಂಬಾರು ಮಾಡಿ ಮುದ್ದೆ ಮಾಡೋದು. ಎಂಥ ಅಡುಗೆ, ಎಂಥ ಒಂದು ರುಚಿ ಅಂತಂದರೆ ಆ ರುಚಿ ಸಿಕ್ಕ ಇವಾಗ ನಿಜ ಇವತ್ತು ಯಾರಿಗೂ ಆ ರುಚಿ ಮಾಡೋಕ್ಕಾಗಲ್ಲ. ಬರೀ ಗಣಕೆ ಸೊಪ್ಪು ತೊಗೊಂಬಂದು ಚಟ್ನಿ ಮಾಡಿ, ಆ ರೊಟ್ಟಿ ಮಾಡಿ, ಇಷ್ಟು ದಪ್ಪ ಬೆಣ್ಣೆ ಹಾಕಿ ಆ ರೊಟ್ಟಿ ಕೊಟ್ಟರೆ ಕೂತಲ್ಲಿ ಮೂರು ರೊಟ್ಟಿ ತಿಂತಿದ್ವಿ ಆಗ ಚಿಕ್ಕ ವಯಸ್ಸಲ್ಲೇ ನಾವು. ಆಮೇಲೆ ಸೊಪ್ಪಿನ ಸಾಂಬಾರು, ಸಣ್ಣ ಸಣ್ಣ ಬೆರಕೆ ಸೊಪ್ಪನ್ನ ತೊಗೊಂಬಂದು ನಮ್ಮ ಅಜ್ಜಿ ಸಾಂಬಾರು ಮಾಡಿಬಿಟ್ಟು ಅದಕ್ಕೆ ಒಂದಿಷ್ಟು ದಪ್ಪ ಮು ಇಷ್ಟೇ ಇಷ್ಟು ದಪ್ಪ ಮುದ್ದೆ, ಜಾಸ್ತಿ ಕೊಡ್ತಿದ್ದಿಲ್ಲ, ಇಷ್ಟು ದಪ್ಪ ಮುದ್ದೆ ಮುದ್ದೆಗೆ ಇಷ್ಟು ದಪ್ಪ ಬೆಣ್ಣೆ ಹಾಕ್ತಿದ್ರು ನಮ್ಮ ಅಜ್ಜಿ. ಆ ಕರಾವು ಜ ಅವ್ರ ಮನೇಲಿ ಹಸು ಕರು ಜಾಸ್ತಿ ಸಾಕಿದ್ರು. ನಾವು ಹೋಗೋದೇ ಅವ್ರಿಗೊಂದು ಖುಷಿ ಆಗ್ತಿತ್ತು. ಇಷ್ಟಿಷ್ಟು ದಪ್ಪ ಬೆಣ್ಣೆ ಹಾಕ್ಬಿಟ್ಟು ತಿನ್ನಕ್ಕೆ ಮುದ್ದೆ ಕೊಡೋರು. ಒಂದು ಇಷ್ಟು ದಪ್ಪ ಮುದ್ದೆ ತಿಂದ್ಬಿಟ್ಟು ಇಷ್ಟ ರೈಸು, ಅದ್ರ ಜೊತೆಗೆ ಉದ್ದಿನ ಹಪ್ಳ, ಉದ್ದಿನ ಹಪ್ಳ ಕೊಟ್ಟು ಒಂದಷ್ಟು ಪಲ್ಯ ಮಾಡಿಬಿಡ್ತಿದ್ರು. ಕಾಳು ಪಲ್ಯ, ಹಾಂ ತಡ್ನಿ ಕಾಳು ಪಲ್ಯ, ಇಲ್ಲಾಂದರೆ ಅಲಸಂದೆ ಕಾಳು, ಇದು ಎಂತಪ್ಪ ಏನೋ ಹೇಳ್ತಾರಲ್ಲ, ಸೊಪ್ಪಿನ ಪಲ್ಯ, ಹುರುಳಿಕಾಳು ಪಲ್ಯ, ಇಂಥದ್ದು ಪಲ್ಯಗಳೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ಹಾಗಾಗಿ ಇದಿಷ್ಟು ಮಾಡಿದೆ, ಯಾಕಂದ್ರೆ ನಾವು ವೆಜ್ಜಲ್ಲ, ಹಾಗಾಗಿ ಎಷ್ಟು ಮಾಡಿಬಿಟ್ಟು ಮತ್ತು ಇದಿಷ್ಟು ಕೊಡೋರು. ಮತ್ತು ರೊಟ್ಟಿ ಹಾಕ್ತಿದ್ರು ರಾಗಿ. ನಮ್ಮ ನಿಜವಾಗ್ಲೂ ಒಲೆಯಲ್ಲಿ ಮಾಡಿ ರೊಟ್ಟಿ ಇದೆಯಲ್ಲ, ಎಷ್ಟು ತಿಂದರೂ ಸಾಲದು. ನಮ್ಮ ಅಜ್ಜಿಗೆ ದೊಡ್ಡಮ್ಮ ಅತ್ತೆಗೆ ಕುತ್ಕೊಂಡು ಬೆಳಿಗ್ಗೆ ಆದ ತಕ್ಷಣ ರೊಟ್ಟಿ ತಟ್ಟೋದೇ ಕೆಲಸ ಅವರಿಗೆ. ಆಮೇಲೆ ಹೊಲಕ್ಕೆ ಹೋಗೋದು, ಅಲ್ಲಿ ಆಟಾಡೋದು, ಊಟ ತೊಗೊಂಡೋಗೋದು, ಅಲ್ಲಿಂದ ಒಂದು ಎಂಥ ಒಂದು ಖುಷಿಯಾಗಿ ಬಾಲ್ಯದ ದಿನಗಳನ್ನ ಎಂಜಾಯ್ ಮಾಡ್ತಿದ್ವಿ ಅಂದರೆ ಅದು ಇವಾಗಲೂ ಸಿಗೋಲ್ಲ. ಆ ಎಂಜಾಯ್ ಮಟ್ಟು ಈಗಿನ ಮಕ್ಕಳಂತೂ ಒಟ್ಟು ಮಾಡೋಕ್ಕಾಗಲ್ಲ. ಫಸ್ಟ್ ನನ್ನ ಮಗಳು ಈಗಲೂ ಅಷ್ಟೇ ಎಷ್ಟು ದೊಡ್ಡವಳಾಗಿದ್ದಾಳಲ್ಲ, ಅವಳಿಗೆ ಹೇಗೆಲ್ಲ ಆಟ ಆಡಬೇಕು, ಹೇಗಿರಬೇಕು ಯಾವುದು ಅವಳಿಗೆ ಗೊತ್ತಿಲ್ಲ. ನನಗೆ ಇವಾಗ್ಲೂ ಹಳ್ಳಿಗೆ ಹೋದರೆ ಹಳ್ಳಿ ಥರನೇ ಬಿಹೇವ್. ಹಳ್ಳೀಲಿ ಇನ್ನೂ ಚೈಲ್ಡ್, ಹಳ್ಳಿಗೆ ಹೋದರೂ ಅಷ್ಟೇ ನಾನು ಯಾವಾಗ ಹಿಂದೊಂದು ಹೇಗೆಲ್ಲ ನಡ್ಕೋತಿದ್ದೆ ಅದೇ ಥರ ಮಾವಿನಕಾಯಿ ಕದಿಯೋದು, ಸೀಬೆಕಾಯಿ ಕದಿಯೋದು. ಅವಾಗ ನಾನು ಕದಿಯೋಕ್ಕಾಗ್ತಿತ್ತಿಲ್ಲ, ಇವಾಗ ಕದೀತೀನಿ. ಆಲ್ಮೋಸ್ಟ್ ಅವ್ರು ನೋಡಿದ್ರು ನೋಡ್ದಂಗೆ ಇರ್ತಾರೆ, ಅಯ್ಯೋ ಬಿಡು ಸಿಟಿಯಿಂದ ಬಂದವೆ ತಗೊಳ್ಳಿ ಅಂತಂದ್ಬಿಟ್ಟು ಅಂತಾರೆ. ಕದ್ದು ತಿನ್ನೋದು, ಜೋಳ ಕದ್ದು ತಿನ್ನೋದು. ಆಮೇಲೆ ಜೋಳನೂ ಅಷ್ಟೇ ನಾವು ಏನು ಮಾಡ್ತಿದ್ವಿ ಅಂದರೆ ಕದ್ದು ತಿಂತಿದ್ವಿ. ಜೋಳ ಅಂತೂ ನೋಡಿ ಇಲ್ಲಿ ದುಡ್ಡು ಕೊಟ್ಟು ಒಂದು ಪೀಸ್ಗೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ. ಜೋಳ ಅಂತೂ ನಂಗೆ ಫೇವ್ರೇಟು, ಸೀಬೆಕಾಯಿ ನನ್ನ ಫೇವ್ರೇಟು, ಮಾವಿನಕಾಯಿನೂ ಅಷ್ಟೇ. ಎಷ್ಟು ಆಮೇಲೆ ನೇರಳೆಹಣ್ಣು ಸೀಸನು ಇವಾಗಲೂ ಅಷ್ಟೇ ನಮ್ಮ ಅಲ್ಲಿ ತೋಟದಲ್ಲಿ ನೇರಳೆಹಣ್ಣಿದೆ, ನಮ್ಮ ಮನೆಯವ್ರು ಕೆಲಸ ಮಾಡೋ ಇದರಲ್ಲಿ. ಅವಾಗ ಏನು ಮಾಡ್ತಾರೆ ಅಲ್ಲಿಂದ ತೋಟದಲ್ಲಿ, ನಿಜ ನೀವು ನಂಬ್ತೀರ ಬಿಡ್ತೀರ, ನಾನು ಒಂದೊಂದು ಕೆ ಜಿ ಡೈಲಿ ತಿಂತೀನಿ ಆ ನೇರಳೆಹಣ್ಣು ಸೀಸನ್ ಬಂದರೆ. ನನಗೋಸ್ಕರನೇ ನಮ್ಮ ಮನೇಲಿ ಯಾರೂ ನೇರಳೆಹಣ್ಣು ತಿನ್ನಲ್ಲ. ಮತ್ತು ಇವಾಗಲೂ ಅಷ್ಟೇ ನನ್ನಮ್ಮ ಹೊರ್ಗಡೆ ಏನಾರು ಹೋಯ್ತು ಅಂತಂದರೆ ಬರ್ತಾ ಸೀಬೆ, ಯಾರ್ಯಾರ ಮನೆಗಳಲ್ಲಿ ಮನೆಗೆ ಬೇಕ್ರಿ ಐಟಮ್ ತರ್ತಾರೆ, ಇಲ್ಲ ಚಾಕ್ಲೇಟ್ ಬೇಕು ತರ್ತಾರೆ, ಇಲ್ಲ ಮತ್ತೊಂದು ಏನಾರು ಏನಾರು ತರ್ತಾರೆ. ಆದರೆ ನಮ್ಮ ಮನೆಯಲ್ಲಿ ಏನು ಗೊತ್ತಾ, ಸೀಬೆಕಾಯಿ, ಮಾವಿನಕಾಯಿ, ನೆಲ್ಲಿಕಾಯಿ ಇಂಥದ್ದು ತರ್ತಾರೆ ನನಗೆ. ನಮ್ಮ ಮನೆಯವರಾದರೂ ಅಷ್ಟೇ, ನಮ್ಮಮ್ಮ ಆದರೂ ಅಷ್ಟೇ, ಎಲ್ಲ ಅಷ್ಟೇ. ಅದು ಜಾಸ್ತಿ ನಮ್ಮ ಅತ್ತೆ ಆದರೂ ಅಷ್ಟೇ. ಈಗ ನಮ್ಮ ಅತ್ತೆನ ಅವ್ರ ಮನೆಗೆ ಹೋದರೆ ಸಾಕು, ನನ್ನ ಹೆಣ್ಣಿಗೆ ಜೋಳ ಇಷ್ಟ ತಂದುಕೊಡ್ರಿ ಅಂತಾರೆ, ಸೀಬೆಕಾಯಿ ಸಿಕ್ಕರೆ ಕಿತ್ಕೊಂಬಂದಿಡ್ತಾರೆ. ಎಲ್ಲ ನನ್ಗೇನು ಇಷ್ಟಪಡ್ತೀನಿ ಅದನ್ನು ಇವಾಗಲೂ ತಂದ್ಕೊಡೋದು. ಆದರೆ ಇದೆಲ್ಲ ನನ್ನ ಮಗಳು ಎಂಜಾಯ್ ಮಾಡೋಲ್ಲ. ಅವಳು ಪಾನಿಪುರಿ, ಗೋಬಿ, ಪಿಜ್ಜಾ, ಬರ್ಗರು ಇಂಥದ್ದು. ಆಲ್ಮೋಸ್ಟು ಇದು ನಮ್ಮ ಪ್ರತಿಯೊಬ್ಬರ ಹೆಣ್ಮಕ್ಳಿಗೂ ಇದು ಅನುಭವ ಆಗಿರುತ್ತೆ. ಬಾಲ್ಯದ ದಿನಗಳು ಎಷ್ಟು ಚೆಂದ ಇದೆ. ಆ ಕುಂಟಾಬಿಲ್ಲೆ ಆಡೋದು, ಕಣ್ಣ ಮುಚ್ಚಾಲೆ ಆಡೋದು, ಆಮೇಲೆ ಆಗಲಿ ಒಂದು ಅದು ಒಂದು ಫ್ರೆಂಡ್ಶಿಪ್ ಸರ್ಕಲ್ ಆಗಲಿ, ಆಮೇಲೆ ನಾವು ಮೈ ನೆರೆದ ಮೇಲೆ ಹೆಣ್ಮಕ್ಳೆಲ್ಲ ಒಟ್ಟಿಗೆ ಕೂತ್ಕೊಳ್ಳೋದು ಅಲ್ಲಿ ಒಂದು ಅದೊಂಥರ ಜೀವನನ ಎಷ್ಟು ಒಂದು ಆ ಒಂದು ಊರಿಗೆ ಹೋದಾಗ ಅಲ್ಲಿ ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು, ಅವ್ರ ಫ್ರೆಂಡ್ಶಿಪ್ ಒಂದು ವರ್ಷ ಗಂಟ ಅವರು ಆ ಫ್ರೆಂಡ್ಶಿಪ್ಪನ್ನ ಕಾಯೋದು, ಎಷ್ಟು ಒಂದು ಅದ್ಭುತವಾದಂಥ ಒಂದು ಬಾಲ್ಯ ದಿನಗಳು ಅಂದರೆ. ಆಮೇಲೆ ಹುಣಸೆ ಬಿತ್ತ, ಹುಣಸೆ ಬಿತ್ತನ್ನು ಹುರಿದ್ಬಿಟ್ಟು ತಿನ್ನೋದು, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತಂದ್ಬಿಟ್ಟು ಕೊಡ್ತಿದ್ರು. ಹುಣಸೆ ಬಿತ್ತನ್ನು ನಾನು ಹುಣಸೆ ಹಣ್ಣು ಬಡಿಯೋ ಟೈಮಲ್ಲಿ ಚೆನ್ನಾಗಿ ಹುಣಸೆ ಹಣ್ಣು ಬಿಡಿಸ್ತಿದ್ವಿ ಅಜ್ಜಿ ಅಜ್ಜಿ ಊರಿಗೆ ಹೋದ್ರೆಲ್ಲ ಹೋದರೆ. ಆಮೇಲೆ ಹುಣಸೆ ಮರದ ಹತ್ರ ಹೋಗ್ಬಿಟ್ಟು ಹುಣಸೆ ಹಣ್ಣು ದೋರಣ್ಣು ಬರುತ್ತಲ್ಲ ಅದೆಲ್ಲ ಕಿತ್ಕೊಂಡು ತಿಂತಿದ್ವಿ, ಜ್ಯೂಸ್ ಹಣ್ಣು, ಇದೆಲ್ಲ ಒಂಥರ ಇದು. ಇವು ನಾನು ಆಲ್ಮೋಸ್ಟು ಆ ಚಿಕ್ಕ ವಯಸ್ಸಲ್ಲಿ ಏನು ಮಾಡಿದ್ದೆ ಅದನ್ನೆಲ್ಲ ನಾನು ಇವಾಗ ಮಾಡ್ತೀನಿ. ಹಳ್ಳಿ ಸ್ ಹಳ್ಳಿಗೆ ಹೋದ್ರಂತೂ ಪಕ್ಕಾ ಇದನ್ನೆಲ್ಲ ಮಾಡಿ ಬರದಂತೆ ಬರಲ್ಲ.
ನಮ್ಮ ಅಜ್ಜಿ ಮನೆಗೆ ಹೋದರೆ ಅಷ್ಟೇ, ಇಲ್ಲಿ ಬನವಾಸಿ ಅಂತಿದೆ ಅರ್ಕಲ್ಗೂಡಿಂದ ಇಲ್ಲಿ ಹಾಸನಕ್ಕೆ ಹೋಗೋ ರೋಡಲ್ಲಿ ಬನವಾಸಿ ಅಂತ. ನಮ್ಮ ಅಜ್ಜಿ ಮನೆಗೆ ಹೋದರೆ ಅಷ್ಟೇ, ಅಲ್ಲಿ ನಮ್ಮ ಚಿಕ್ಕಪ್ಪನಿಗೆ ಆಗಲಿ, ನಮ್ಮ ಜಾಸ್ತಿ ನಾನು ದೊಡ್ಡಪ್ಪನ ಜೊತೆ ಅಟ್ಯಾಚ್ ಇಲ್ಲ, ನನ್ನ ಚಿಕ್ಕಪ್ಪನ ಜೊತೆ ನಮ್ಮ ಅಜ್ಜಿ ಜೊತೆ ಅಟ್ಯಾಚ್ ಇರ್ತೀವಿ. ಹೋದರೆ ಸಾಕು, ನನ್ನ ತಮ್ಮಂದಿರೆಲ್ಲ ಇದ್ದಾರೆ, ಅವ್ರಿಗೆ ಹೋದರೆ ಸಾಕು, ಅಜ್ಜಿ ಸೀಬೆಕಾಯಿ ತಿನ್ನಬೇಕು, ಜೋಳ ತಿನ್ನಬೇಕು. ಅವಾಗ ಏನು ಮಾಡ್ತಾರೆ, ಮನೇಲೇ ಜೋಳ ಇರುತ್ತಲ್ಲ, ನೆನೆ ಹಾಕ್ಬಿಟ್ಟು ಬೇಯಿಸ್ಕೊಡ್ತಾರೆ. ಕಡಲೆಕಾಯಿ ಬೇಯಿಸ್ಕೊಡೋದಾಗಲಿ ಪ್ರತಿಯೊಂದು, ಅಂದರೆ ಅವ್ರು ಬೆಳೆದಿದ್ದ ಒಂದು ವರ್ಷ ಗಂಟ ಎತ್ತಿಟ್ಕೊತಾರೆ ಎಲ್ಲನೂ. ಜೋಳ ಆಗಲಿ ಅದೆಲ್ಲ ಹಳ್ಳಿ ಮನೇಲೇ ಆಗಲ್ಲ, ಎಲ್ಲನೂ ನಾವೇನು ಇಷ್ಟಪಡ್ತೀವಿ ಅದನ್ನೆಲ್ಲ ತಂದ್ಕೊಡ್ತಾರೆ. ಆಮೇಲೆ ನಮ್ಮ ದೊಡ್ಡಮ್ಮ ಅಂತೂ ನಾನು ಹೋದರೆ ಸಾಕು ಬರೀ ರೊಟ್ಟಿನೇ ತಡ್ತಾರೆ. ನನ್ಗೆ ರೊಟ್ಟಿ ಅಂದರೆ ಇಷ್ಟ. ಇವಾಗಲೇ ನಮ್ಮ ಮೈಸೂರು ಹುಡುಗಿ ಅಂತೂ ರೊಟ್ಟಿ ಬಿಟ್ಟರೆ ಅವ್ಳಿಗೆ ಇನ್ನೇನು ಮಾಡ್ಕೊಡೋದು ಬೇಡ, ಯಾವ ಹಬ್ಬ ಅಡುಗೆ ಏನೂ ಮಾಡೋದು ಬೇಡ. ಬೆಳಗ್ಗೆಯಿಂದ ಅವ್ರು ನನಗೋಸ್ಕರನೇ ಹೋದಾಗ್ಲಿಂದ ನಾನು ಅಲ್ಲಿ ಎಷ್ಟು ದಿನ ಇರ್ತೀನಿ ಅಲ್ಲಿವರೆಗೂ ರೊಟ್ಟಿನೇ ಮಾಡ್ತಾರೆ. ಆಲ್ಮೋಸ್ಟ್ ಜಾಸ್ತಿ ಒಂದು ಐದು ಆರು ಹಾಕಿ ಇಟ್ಬಿಡ್ತಾರೆ. ಯಾಕಂದರೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಒಣಗೋಗಿದ್ರು ರೊಟ್ಟಿ ತಿಂತಾಳೆ ಅಂತ ಅವ್ರಿಗೆ ಗೊತ್ತು. ಹಾಗಾಗಿ ಎತ್ತಿಟ್ಬಿಡ್ತಾರೆ ರೊಟ್ಟಿನ. ಇಲ್ಲೂ ಅಷ್ಟೇ ನಮ್ಮಮ್ಮ ರೊಟ್ಟಿ ಮಾಡಿದ್ರೆ ಎತ್ತಿಟ್ಬಿಡ್ತಾರೆ, ಅವಳಿಗೆ ರೊಟ್ಟಿ ಅಂದರೆ ಇಷ್ಟ ಅಂತಂದ್ಬಿಟ್ಟು. ನಮ್ಮ ಅ ದೊಡ್ಡಮ್ಮನೂ ಅಷ್ಟೇ ಸಿಕ್ಕಾಪಟ್ಟೆ ರೊಟ್ಟಿ ಮಾಡಿ ಇಟ್ಬಿಡ್ತಾರೆ. ಅವಳು ಹೋಯ್ತಾ ಹೋಯ್ತಾ, ಯಾಕಂದರೆ ನನಗೆ ಈ ಸಡಗರದೆಲ್ಲ ಇಷ್ಟ ಆಗ ಸಿಂಪಲಾಗಿ ನಾರ್ಮಲಾಗಿರೋಕ್ಕೆ ನನಗೆ ಇಷ್ಟ. ಆದರೂ ನನ್ನ ಬಾಲ್ಯ ದಿನಗಳನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಅಂದರೆ ಆಟಾಡೋಕ್ಕೆ ಹೋಗಿಲ್ಲ ಅಷ್ಟೇ, ಯಾಕಂದರೆ ಕಾಲು ಫ್ರ್ಯಾಕ್ಚರ್ ಆದ್ರಿಂದ ನನಗೆ ಆಟಾಡೋಕೆ ಆಗ್ತಿದ್ದಿಲ್ಲ. ಅದ್ರ ಬ ಅದಕ್ಕಿಂತ ಹೆಚ್ಚಾಗಿ ಬೇರೆ ವಿಷಯದಲ್ಲಿ ನನ್ನ ಬಾಲ್ಯ ಜೀವನಗಳನ್ನ ತುಂಬ ಕಲರ್ಫುಲ್ಲಾಗಿ ಎಂಜಾಯ್ ಮಾಡಿದ್ದೀನಿ. ಆಲ್ಮೋಸ್ಟು ಯಾರ್ಯಾರು ಈ ಥರ ನಿಮ್ಮ ಜೀವನಗಳನ್ನ ಎಂಜಾಯ್ ಮಾಡಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ತಿ. ಯಾವ್ಯಾವ ಆಟ ಆಡಿದ್ದೀರಾ, ಯಾವುದೆಲ್ಲ ಇನ್ನೂ ನೆನಪಲ್ಲಿದೆ, ಈಗ ಯಾವ್ದು ಅಂತ. ಆಲ್ಮೋಸ್ಟ್ ನಾನು ಇವಾಗಲೂ ಅಷ್ಟೇ ಎರಡು ಜಡೆ ಹಾಕೊಳ್ಳೋದು. ಮತ್ತು ಅವಾಗ ಶಾಂಪು ಯೂಸ್ ಮಾಡ್ತಿದ್ದಿಲ್ಲ, ಅಂಟ್ವಾಳ್ಕಾಯಿ ತಲೆ ಕೂದಲು ನೋಡಿ. ಇವಾಗ ನಾವು ಶಾಂಪು ಹಾಕ್ತೀವಿ, ಹೀಗಿದೆ ಕೂದಲು. ಅವಾಗೆಲ್ಲ ಅಂಟ್ವಾಳ್ಕಾಯಿ ಅಂತ ಬರ್ತಿತ್ತು. ಅಂಟ್ವಾಳ್ಕಾಯಿಲಿ ತಲೆ ತೊಳಿತಾ ಇದ್ದಿದ್ದು. ಎಷ್ಟು ಉದುರು ಉದುರುವಾಗಿ ಶಾಂಪೂನ ಏನೂ ಮಾಡೋಕ್ಕಾಗಲ್ಲ, ಅಷ್ಟು ಬೆಸ್ಟಾಗಿರ್ತಿತ್ತು ಅಂಟ್ವಾಳ್ಕಾಯಿ ಹಾಕಿ. ಮತ್ತು ಎಂಟುನೂರ ಎಂಟು ಅಂತ ಸೋಪ್ ಬರ್ತಿತ್ತು. ಆ ಸೋಪ್ ಹಾಕಿ ತಲೆ ತಿಕ್ಕಿ ಬಿಸ್ಲಿಗೆ ಬಿಟ್ಬಿಟ್ರೆ ಕೈ ಎಣ್ಣೆ ಕೈ ಎಣ್ಣೆ ಕೊಬ್ಬರಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ತಲೆಗೆ ಹಚ್ಬಿಟ್ಟು ಅದನ್ನು ಫ್ರೆಶ್ ಅಪ್ ಆಗಿ ಕೂದಲನ್ನ ಬಿಟ್ಬಿಟ್ರೆ ಸಾಕು. ಎಷ್ಟು ಒಂದು ಚೆನ್ನಾಗಿರ್ತಿತ್ತು ಕೂದಲು ಅಂತಂದರೆ, ಈಗ ನೀವೆಂಥ ಶಾಂಪು ಹಾಕಿದ್ರೆ ಅಷ್ಟು ಒಂದು ಫ್ರೆಶ್ ಅಪ್ ಆಗಿ ಕೂದಲು ಬರೋದು ಇಲ್ಲ, ಬೆಳೆಯೋದು ಇಲ್ಲ, ನೀವೇನೇ ಹಾಕಿದ್ರು. ಯಾರ್ಯಾರಿಗೆ ಈ ಥರ ಅನುಭವ ಇದೆ ಪ್ಲೀಸ್ ಶೇರ್ ಮಾಡಿ, ಪ್ರತಿಯೊಬ್ಬರು ಶೇರ್ ಮಾಡಿ. ಇದನ್ನೆಲ್ಲ ಅನುಭವಿಸಿ ಅನುಭವಿಸಿದ್ರೆ. ಆದರೆ ಆಟ ವಿಷಯ ಒಂದು ಬಿಟ್ಟು ನಾನು ಇನ್ನೆಲ್ಲನೂ ಎಂಜಾಯ್ ಮಾಡಿದ್ದೀನಿ. ನನ್ನ ಅಜ್ಜಿ ಊರಲ್ಲಾಗಲಿ, ನನ್ನ ಅಮ್ಮನ ಮನೇಲಾಗಲಿ, ಆಲ್ಮೋಸ್ಟ್ ನಮಗೆ ರಜೆ ಸಿಗೋದ್ರೇ ಆಗಲಿ, ಪ್ರತಿ ಒಂದು ವಿಷಯನೂ ತುಂಬ ಚೆನ್ನಾಗಿ ಇದು ಮಾಡಿದ್ದೀನಿ ಫ್ರೆಂಡ್ಸ್. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದರೆ ಲೈಕ್ ಕೊಡಿ ಆಯಿತಾ ಪ್ಲೀಸ್. ಬಾಯ್.